ಕಬ್ಬು ಬೆಳೆಗಾರರು ಬೆಂಬಲ ಬೆಲೆ ಬೇಕು ಅಂತೇಳಿ ಈಗಾಗಲೇ 9 ದಿನದಿಂದ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯವರು ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾ ಇದ್ದಾರೆ ಅದು ಹೊಣೆನ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಈಗ ಕಬ್ಬು ಬೆಳೆಗಾರರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಕಬ್ಬಿನ ಕಾರ್ಖಾನೆಗಳಿರುವಂಥ ಜಾಗ, ಕಬ್ಬು ಬೆಳೆಯುವಂಥ ಜಾಗ. ಅವ್ರಿಗೆ ನಿಜಕ್ಕೂ ಕೂಡ ಅವ್ರಿಗೆ ಒಂದು ಆ ಕಬ್ಬನ್ನು ಬೆಳೆಯೋದಕ್ಕೆ ತಗುಲುವಂಥ ಖರ್ಚು ವೆಚ್ಚಕ್ಕೂ ಕೂಡ ಸಾಕಾಗದೇ ಇರುವಷ್ಟು ಖರ್ಚು ವೆಚ್ಚಗಳು ದುಬಾರಿಯಾಗಿದೆ. ಈ ಸಂದರ್ಭದಲ್ಲಿ ರೈತರದ್ದು ನ್ಯಾಯಯುತವಾದಂಥ ಬೇಡಿಕೆ ಇದೆ. ಏನವರು 3200 ರೂಪಾಯಿ ಕೊಡ್ತೀವಿ ಅಂತ ಈಗ ಒಪ್ಕೊಂಡಿದ್ದಾರೆ, ಅದು ಸಾಕಾಗೋದಿಲ್ಲ. ಬದಲಾಗಿ 3500 ರೂಪಾಯಿಗಳನ್ನು ಬೆಂಬಲ ಬೆಲೆಯಾಗಿ ನೀವು ಕೊಡಬೇಕು, ಘೋಷಣೆ ಮಾಡಬೇಕು, ಅಂದರೆ ಫಿಕ್ಸ್ ಮಾಡಬೇಕು ಆ ರೇಟನ್ನು ಅಂಥೇಳಿ ಇವತ್ತು ಹೋರಾಟ ಮಾಡ್ತಾಯಿದ್ದಾರೆ. ಅದಕ್ಕೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಹಾಗೆ ನಮ್ಮ ಇಡೀ ಪಕ್ಷ ಇವತ್ತು ರೈತರ ಜೊತೆ ಕುಳಿತು ಹೋರಾಟ ಮಾಡ್ತಾ ಇದೆ. ಸಹಜವಾಗಿ ನಾವು ವಿರೋಧ ಪಕ್ಷವಾಗಿ ರೈತರ ಸಂಕಷ್ಟದಲ್ಲಿದ್ದಾಗ, ಜನ ಸಂಕಷ್ಟದಲ್ಲಿದ್ದಾಗ ಅವರ ಪರವಾಗಿ ನಾವು ಧ್ವನಿಯಾಗಬೇಕಾದ್ದು ನಮ್ಮ ಕರ್ತವ್ಯ. ಆದರೆ ಎಲ್ಲೋ ಒಂದು ಕಡೆ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಗೊಂದಲ ಮಾಡ್ಕೊಂಡಿರತಕ್ಕಂಥ ಈ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಸನ್ಮಾನ್ಯ ಸಿದ್ದರಾಮಯ್ಯನವರು, ಹಾಗೆ ಸನ್ಮಾನ್ಯ DK Shivakumar, ಇವರಿಬ್ಬರು ಕೂಡ ಈ ಮ್ಯೂಸಿಕಲ್ ಚೇರ್ ಆಟ ಆಡ್ತಿದ್ದಾರೆ. ಒಂದು ರೀತಿ ನಾನು ಹೇಳಿದ್ರೆ ಎಲ್ಲಿ ಅವನು ಬಂದು ಕುತ್ಕೊಂಡ್ಬಿಡ್ತಾನೋ, ಅವನು ಬಂದರೆ ಈ ಥರದಲ್ಲಿ ಒಂದು ಮ್ಯೂಸಿಕಲ್ ಚೇರ್ ಆಟದಲ್ಲಿ ತೊಡಗಿದ್ದಾರೆ. ಅದರ ಜೊತೆಯಲ್ಲಿ ಸ್ವಯಂ ಸಿದ್ದರಾಮಯ್ಯನವರ ಸುಪುತ್ರ ಇವರು ಯತೀಂದ್ರ ಅವರು ಯಾವುದೇ ಪಕ್ಷದಲ್ಲಿ ದೊಡ್ಡ ಮಟ್ಟಕ್ಕೆ ದೊಡ್ಡ ಲೀಡರ್ ಅಲ್ಲದೇ ಇದ್ದರೂ ಕೂಡ ಅವರು ಕೂಡ ಒಂದು ಮಾತು ಹೇಳ್ತಾರೆ, ಸತೀಶ್ ಜಾರಕಿಹೊಳಿಯವರು ಸರಿಸಮ ಅಂದರು ಅಂಥೇಳಿ. ಇನ್ನು ಪರಮೇಶ್ವರ್ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಬರುತ್ತೆ. ಈ ರೀತಿ ಇರೋದು ಒಂದು ಸೀಟ್ಗೆ ಐದಾರು ಜನ ಅದ್ರ ಸುತ್ತ ಈಗ ತಿರುಗುವಂಥ ವ್ಯವಸ್ಥೆ ಆಗ್ತಾ ಇದೆ. ಈಗ ಸಿದ್ದರಾಮಯ್ಯನವರಲ್ಲಿ ಕೂತವ್ರೆ, ಅವ್ರನ್ನೇನು ಎಳೆದು ಆಚೆಗೆ ಹಾಕ್ಬಿಟ್ಟು ಇವರು ಕೂತ್ಕೋಬೇಕು ಅಂತವ್ರ ಅಥವಾ ಅವರೇ ಬಿಟ್ಕೊಡ್ತಾರ? ಇದೇನು ಆ ಗೊಂದಲ ಒಂದು ಕಡೆ. ಈ ಗೊಂದಲಗಳ ಮಧ್ಯೆ ಭಾಳ ಸರಿಯಾಗಿ ಹೇಳಿದ್ದಾರೆ ನಮ್ಮ ಮುಖಂಡರುಗಳು, ಇದೊಂದು ತುಘಲಕ್ ರೀತಿಯ ದರ್ಬಾರವನ್ನು ಮಾಡ್ತಿರ್ತಕ್ಕಂಥ ಸರ್ಕಾರ. ಯಾರಾದರೂ ಏನಾದರೂ ಮಾತನಾಡಿದ್ರೆ ನೇರವಾಗಿ ಹೇಳ್ತಾರೆ, ಸರ್ಕಾರ ನಮ್ಮದು, ನಾವು ಏನು ಬೇಕಾದರೂ ಮಾಡ್ತೀವಿ. 5 ವರ್ಷದವರೆಗೆ ಅವಕಾಶ ಕೊಟ್ಟಿದ್ದಾರೆ ಜನ, ನಿಜ. ಹಾಗಂತ ಜನಕ್ಕೆ ಬೇಕಾದಂಥ ಜನಪರ ಆಡಳಿತವನ್ನು ಕೊಡಲಿ ಅಂತ ನಿಮ್ಮನ್ನು 136 ಸೀಟ್, 140 ಸೀಟ್ ಕೊಟ್ಟು ಜನ ಅಲ್ಲಿ ಸಹ ಕೂರಿಸಿದ್ದಾರೆ ಬಿಟ್ಟರೆ ಈ ರೀತಿ ಅರಾಜಕತೆಯನ್ನು ಸೃಷ್ಟಿ ಮಾಡಿ ಅಂತಲ್ಲ. ಅಲ್ಲಿ ಲಕ್ಷಾಂತರ ರೈತರು ಧರಣಿ ಕೂತು ಅವ್ರ ಮನೆ ಮಠ ಬಿಟ್ಟು ಇವತ್ತು ಅಲ್ಲಿ ಕಬ್ಬು ಒಂದು ಕಡೆ ಬೆಳೆದಿರುವಂಥ ಕಬ್ಬು ವೇಸ್ಟ್ ಆಗ್ತಾ ಇದೆ, ಕಾರ್ಖಾನೆಗಳು ಬಂದಾಗಿದ್ದಾವೆ. ಆ ಬಿಹಾರ ಮತ್ತು ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಕಾರ್ಮಿಕರು ಇವತ್ತು ಏನು 6 ತಿಂಗಳು 7 ತಿಂಗಳ ಮಟ್ಟಿಗೆ ಕೂಲಿ ಕೆಲಸಕ್ಕೆ ಬಂದಿರ್ತಾರೆ, ಅವ್ರು ಬೀದಿ ಪಾಲಾಗಿದ್ದಾರೆ.
ಈ ಮಧ್ಯೆ ಸರ್ಕಾರ ಅದ್ರ ಕಡೆ ಗಮನನೇ ಕೊಡದೆ ಅತ್ಯಂತ ಬೇಜವಾಬ್ದಾರಿಯುತವಾದಂಥ ಹೇಳಿಕೆಯನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ನಾನು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತೀನಿ. ಇವ್ರಿಗೆ ಏನಕ್ಕೆ ಬೇಕು ಹಾಗಾದರೆ? ರಾಜ್ಯ ಸರ್ಕಾರ ಅಂತ ಯಾಕಿರಬೇಕು? ಪ್ರತಿಯೊಂದಕ್ಕೂ ನೀವು ಕೇಂದ್ರದ ಕಡೆ ಬೊಟ್ಟು ಮಾಡಿ ತೋರಿಸೋದಾದರೆ ನಿಮ್ಮ ಹತ್ರ ಇರೋ 60-70 ಸಾವಿರ ಕೋಟಿ ರೂಪಾಯಿ ಹಣವನ್ನೆಲ್ಲ ನೀವು ಬೇರೆ ಬೇರೆ ಜನಪ್ರಿಯ ಯೋಜನೆಗಳಿಗೆ ಖರ್ಚು ಮಾಡಿಕೊಂಡು ಇವತ್ತು ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತೋಗಿದ್ದಾವೆ. ನಿಮ್ಮ ಯೋಗ್ಯತೆಗೆ ನೀವು ಗುಂಡಿ ಮುಚ್ಚಕ್ಕಾಗ್ತಾ ಇಲ್ಲ. ಗುಂಡಿ ಮುಚ್ಚಿರಿ ಅಂದರೆ ಇಲ್ಲ, ನಾನು 30,000 ಕೋಟಿ ಖರ್ಚು ಮಾಡಿ ಸುರಂಗ ಮಾಡ್ತೀನಿ ಅಂತ DK Shivakumar ಅವರು ಹೇಳ್ತಾರೆ. ಅದ್ರ ಬಗ್ಗೆ ಸ್ಪಷ್ಟವಾದ ಅಭಿಪ್ರಾಯನ ಮುಖ್ಯಮಂತ್ರಿಗಳು ಹೇಳ್ತಾ ಇಲ್ಲ, ಸುರಂಗ ಅಗತ್ಯ ಇದೆಯೋ ಇಲ್ವೋ ಅಂತೇಳಿ. ಅದು ವೈಜ್ಞಾನಿಕವಾದದ್ದಲ್ಲ. ಈ ರೀತಿ ಎಲ್ಲ ನೋಡಿದ್ರೂ ಕೂಡ ಅರಾಜಕತೆ. ಇವತ್ತು ಎಷ್ಟು ಜನ ಪ್ರತಿದಿನ ಬೆಂಗಳೂರಿನಲ್ಲಿ ಗುಂಡಿಗೆ ಬಿದ್ದು ಪ್ರಾಣ ಕಳ್ತಿರ್ತಕ್ಕಂಥ ಜನ ಇದ್ದಾರೆ. ಇವತ್ತು ನಮ್ಮ ಹೈವೇ ಏನಿದೆ ನೆಲಮಂಗಲದಿಂದ ಮುಂದಕ್ಕೆ, ಆ ರಸ್ತೆಯಲ್ಲಿ ಮೊನ್ನೆ ತಾನೇ ಒಬ್ಬ ಡ್ಯಾನ್ಸರಲ್ಲಿ ಗಾಡಿ ಹೊಡೆದು ಸತ್ತೋಗಂಥದ್ದಾಯಿತು. ಈ ರೀತಿ ಅಮಾಯಕರು ಪ್ರಾಣ ಕಳ್ಕೊತಿದ್ದಾರೆ. ಇದ್ರ ಮಧ್ಯೆ ರೈತರು ಹೋರಾಟ ಮಾಡ್ತಿದ್ದಾರೆ. ಅವರಿಗೆ ಸ್ಪಂದಿಸಬೇಕಾಗಿರೋದು ಜವಾಬ್ದಾರಿಯುತ ಸರ್ಕಾರದ ಕರ್ತವ್ಯ. ಯಾವುದೇ ಕಾರಣಕ್ಕೂ ನೀವು ಸಬೂಬು ಹೇಳದೆ ಎಥನಾಲ್ ಕಮ್ಮಿ ಮಾಡಿದ್ದಾರೆ, ಅದು ಇದು ಸುಳ್ಳು ಸುಳ್ಳು ಹೇಳ್ಕೊಂಡು ಏನೋ ಹೇಳೋದು ಬಿಟ್ಟು ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ. ಅವ್ರು ಕೇಳ್ತಾ ಇರೋದು ಕೇವಲ 300 ರೂಪಾಯಿ ರೈತರಿಗೆ. ಇವತ್ತು ರೈತ ಬೆಳಿಲಿಲ್ಲ ಅಂದ್ರೆ ನೀವೇನು ಮಾಡೋಕ್ಕಾಗಲ್ಲ. ಆ ಕಡೆಯಿಂದ ನಿಮ್ಮ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಾಂದರೆ ಖಂಡಿತ ರೈತರು ಬೀದಿಗಿಳಿತಿದ್ದಾರೆ ಅಂದರೆ ಅವ್ರ ಮುಂದೆ ನಿಮ್ಮ ಅಧಿಕಾರ ಕೂಡ ದರ್ಪ ಕೂಡ ಉಳಿಯೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, BJP ಭಾಳ ಸ್ಪಷ್ಟವಾಗಿ ಯಾವುದೇ ಸಂಕಷ್ಟದಾಗಿರ್ತಕ್ಕಂಥ ರಾಜ್ಯದ ಜನತೆ ಜೊತೆಗೆ ನಾವು ಇರ್ತೇವೆ. ಅದು ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಬೇರೆ ಯಾವುದೇ ರೀತಿಯ ಜನಗಳಿದ್ದಾಗ, ಅವ್ರ ಸಂಕಷ್ಟದಲ್ಲಿದ್ದಾಗ, ಒಂದು ಕಡೆ ಪ್ರವಾಹ ಬಂತು, ಒಂದು ಕಡೆ ಜನ ಸಂಕಷ್ಟದಲ್ಲಿದ್ದಾರೆ, ಯಾರ ಬಗ್ಗೆನೂ ಕಾಳಜಿ ಇಲ್ಲ, ಯಾರ ಬಗ್ಗೆನೂ ಕಾಳಜಿ ಇಲ್ಲ. ಅವರ ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನು ಕಾರ್ಯರೂಪಕ್ಕೆ ತರೋದೊಂದೇ ಇವ್ರ ಕರ್ತವ್ಯ ಆಗೋಗ್ಬಿಟ್ಟಿದೆ. ಬಿಹಾರ ಚುನಾವಣೆಗೆ ಹಣ ಹೊಂದಿಸ್ಕೊಡ್ಬೇಕು ಅಂತೇಳಿ ಇಲ್ಲಿ ನಮ್ಮ ಪಕ್ಕದ ಚಿತ್ರದುರ್ಗದಲ್ಲಿ ಕೂಡಿಟ್ರು. ಒಬ್ಬ ವ್ಯಕ್ತಿ ಮನೆಯಲ್ಲಿ ಅಷ್ಟೊಂದು ಕೋಟಿಗಟ್ಟಲೆ ಹಣ ಸಿಗುತ್ತೆ ಅಂತ ಹೇಳಿದ್ರೆ ಇನ್ನು ಎಲ್ಲೆಲ್ಲಿ ಸಿಕ್ಕಾಕೊಂಡಿರೋ ಹಣ ಇರ್ಬೋದು. ದಯಮಾಡಿ ಜನ ಅಧಿಕಾರ ಕೊಟ್ಟಿರೋದು ಈ ರೀತಿ ರಾಜ್ಯವನ್ನು ಲೂಟಿ ಮಾಡೋದಕ್ಕಲ್ಲ, ಬದಲಾಗಿ ಒಂದು ಜನಪರವಾದ ಕಾರ್ಯಕ್ರಮವನ್ನು ಕೊಡಬೇಕು ನೀವು ಅಂತೇಳಿ ನಾನಾದರೂ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದೇನೆ.